ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಮೊದಲಿಗೆ ನಮ್ಮ ಮನೆಯವರೆಲ್ಲರಿಗೂ ಹಾಯ್ ಹೇಳ್ತಿದ್ದಾರೆ. ಇವತ್ತು ಎಲ್ಲಿ ಹೊರಟಿದ್ದೀವಿ ಅಂದರೆ ಅಮ್ಮ ಮನೆಗೆ. ಯಾಕೆ ಅಂದರೆ ಅಮ್ಮ ಮನೆ ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು ಅಂತ ಹೇಳಿದರು. ಆದ್ದರಿಂದ ಹೊರಟ್ವಿ. ಆದರೆ ನಾವು ಹೊರಡೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ನಮ್ಮ ಮನೆಯವ್ರ ಕೆಲಸ ಇತ್ತು ಅಂತ ಲೇಟ್ ಆಯಿತು. ಪರವಾಗಿಲ್ಲ, ಇಲ್ಲಿಂದ ಅಮ್ಮ ಮನೆಗೆ ಒಂದು 10ರಿಂದ 15 ನಿಮಿಷ ಅಷ್ಟೇ ಜರ್ನಿ ಇರೋದು. ಆದ್ದರಿಂದ ಹೊರಟ್ವಿ. ಹೋಗ್ತಾ ದಾರೀಲಿ ಮಕ್ಳಿಗೆ ಏನನ್ನ ಕೊಡಿಸ್ತೀನಿ ಅಂತ ಬೇಕ್ರಿ ಹತ್ರ ನಿಲ್ಲಿಸಿದ್ರು. ಹಾಗೆ ಮಕ್ಳಿಗೆ ಕೊಡಿಸಿ ನಾವು ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡ್ವಿ, ಹೋದ್ವಿ. ಹೋಗೋಷ್ಟರಲ್ಲಿ ಅಮ್ಮನೂ ನನ್ನ ತಂಗಿನೂ ಪಾತ್ರೆ ಎಲ್ಲ ಇಳಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ರು. ಹೋದ ತಕ್ಷಣ ನನ್ನ ತಂಗಿ ಜ್ಯೂಸ್ ಮಾಡಿಕೊಟ್ರು. ಹಾಗೆ ಜ್ಯೂಸ್ ಕುಡಿತಾ ಕಲ್ಲಂಗಡಿ ಹಣ್ಣು ತಿಂತಾ ಇನ್ನೇನೇನು ಸಣ್ಣ ಪುಟ್ಟ ಇದ್ದು ತೊಳೆಯವು. ಆದ್ದರಿಂದ ಅಮ್ಮ ಹೇಳಿದ್ರು, ಪಾತ್ರೆ ಎಲ್ಲ ಜೋಡಿಸ್ಕೊಟ್ಬಿಡು, ಆಮೇಲೆ ನಿಧಾನಕ್ಕೆ ಸಣ್ಣ ಪುಟ್ಟ ತೊಳ್ಕೊಳ್ಳೋಣ ಅಂತ ಹೇಳಿದರು. ಇವರು ನಮ್ಮಮ್ಮ, ಅವರು ನಮ್ಮಪ್ಪ, ಇವನು ನನ್ನ ತಮ್ಮ. ನಾವು ತುಂಬ ದಿನ ಆಗಿತ್ತು ಊರಿಗೆ ಹೋಗಿ, ಆದ್ದರಿಂದ ಮಾತಾಡ್ತಾ ಕೂತಿದ್ವಿ. ಹಾಗೆ ನಮ್ಮ ಮನೆಯವರು ಕೆಲಸ ಇತ್ತು ಅಂತ ನಮ್ಮನ್ನು ಬಿಟ್ಟು ಹೊರಟರು. ಇನ್ನೇನಿದ್ರು ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊಟ್ಟು ಸಣ್ಣ ಪುಟ್ಟ ಎಲ್ಲ ತೊಳೆದು ಕೊಡಬೇಕು ಪಾತ್ರೆಗಳ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್. ಇದು ಅಮ್ಮ ಮನೆ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಅಮ್ಮ ಮನಿ ಪ್ಲಾಂಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅದರೊಳಗಡೆ ಒಂದು ಪಕ್ಷಿ, ಈ ಪಕ್ಷಿ ಗೂಡು ಕಟ್ಟಿದೆ. ಇದು 4ನೇ ಸಲ ಗೂಡು ಕಟ್ತಾ ಇರೋದು. ಅದರೊಳಗಡೆ ಒಂದು 3 ಮರಿ ಮರ ಐತೆ, ಅದು ಯಾವಾಗಲೂ ಇಲ್ಲೇ ಇರುತ್ತೆ. ಅದನ್ನೇ ನೋಡ್ತಾ ಕೂತಿದ್ವಿ. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಈ ಥರ ಜೋಡಿಸ್ಕೊಟ್ಟಿದ್ದೀನಿ ಪಾತ್ರೆನ. ನನಗೆ ಹೆಂಗೆ ಬರುತ್ತೆ ಹಂಗೆ ಜೋಡಿಸ್ಕೊಟ್ಟಿದ್ದೀನಿ ನೋಡಿ. ಇದು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಅಂದೆ. ಸರಿ ಅಂತ ಅಮ್ಮನೇ ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವತ್ತು ಊರಿಗೆ ಹೊರಡಬೇಕಾಗಿತ್ತು, ಆದ್ದರಿಂದ ಬೇಗ ಬೇಗ ಪೂಜೆ ಮುಗಿಸ್ಕೊಂಡೆ.
ಮಗಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಹಾಗೆ ಡ್ಯಾನ್ಸ್ ಕ್ಲಾಸ್ ಬಿಟ್ಟು ಹೋಗೋಣ ಅಂತೇಳಿ ನಮ್ಮ ಯಜಮಾನರು ಸಹ ಬೇಗ ಬಂದರು. ಸ್ವಲ್ಪ ಬೇಜಾರಲ್ಲಿದ್ವಿ, ಯಾಕೆ ಅಂದರೆ ಅಮ್ಮನ ಮನೆಯಿಂದ ತಿರ್ಗಾ ಊರಿಗೆ ಹೋಗಬೇಕು ಅಂದರೆ ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ಬೇಜಾರು ಆಗೇ ಆಗುತ್ತೆ. ಆದರೂ ಪರವಾಗಿಲ್ಲ, ನೆಕ್ಸ್ಟು ಇದು ಎಲ್ಲ ಕ್ಲೀನ್ ಮಾಡಿದೆ ಊರಹಬ್ಬಕ್ಕೋಸ್ಕರ. ಇನ್ನೇನು ಸ್ವಲ್ಪ ದಿನದಲ್ಲೇ ಊರಹಬ್ಬ ಬರುತ್ತೆ, ಆವಾಗ ಬಂದರೆ ಆಯಿತು ಅಂದ್ಬಿಟ್ಟು ಹೊರಡೋಣ ಅಂತ ರೆಡಿ ಆಗ್ತಾಯಿದ್ದೀವಿ.
ಅಕ್ಕಳಿಗೆ ಇದು ಎತ್ಕೊಂಡು ಹೋಗ್ತದೆ ಅಂತ ಅವಾಗ ಎತ್ಕೊಂಡೋಗಿ ಬಿಟ್ಟಿದ್ದಿಲ್ಲ ಪಿ ಅದು.
ಈಗ ಎಲ್ಲರಿಗೂ ಬಾಯ್ ಮಾಡಿ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.